ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ಯೂಟ್ಯೂಬಲ್ಲಿ ನೋಡ್ತಾ ಇರೋ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸ್ನೇಹಿತರೆ, ಏನಪ್ಪ ವಿಚಾರ ಅಂತ ಅಂದರೆ, ಏನು ಮಧ್ಯಾಹ್ನದಿಂದ ನಮ್ಮ ಕ್ಯಾಬ್ ಚಾಲಕರು ವಿಭಿನ್ನವಾಗಿ ಏರ್ಪೋರ್ಟಲ್ಲಿ ಒಂದರ ಏರ್ಪೋರ್ಟರಲ್ಲಿ ಯಾವ ರೀತಿಯಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಅವ್ರ ಹೋರಾಟವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದರಲ್ಲಿ ಎಲ್ಲ ಕೂಡ ಹಾಕಿದ್ದಾರೆ. ನೋಡಿದ್ರೆ ಭಾಳ ಬೇಜಾರಾಗ್ತದೆ. ಈ ಕಡೆ ನಮ್ಮ ಗೋಳಾಟವನ್ನು ಕೇಳುವಂಥ ಅಧಿಕಾರಿಗಳು ಇಲ್ಲ, ಈ ಕಡೆ ಸಚಿವರು ಇಲ್ಲ, ಇಲ್ಲಿ ಚಾಲಕರ ಪರ ಸಂಘಟನೆಗಳು ಅನ್ನಿಸ್ಕೊಂಡ್ರು ಅವರೂ ಇಲ್ಲ. ಈ ಯಾವಾಗ ನಮ್ಮ ಬಗ್ಗೆ ಧ್ವನಿ ಎತ್ತಾರೆ ಅನ್ನೋದು ಗೊತ್ತಿಲ್ಲ. ನೋಡಿ, ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕೊಂಡು ಊರು ಬಿಟ್ಟು ಊರಿಗೆ ಬಂದು ಇಲ್ಲೇನಾರು ದುಡಿಬೋದು ಅಂತೇಳಿ ಒಂದು ಒಂದು ಕ್ಯಾಬ್ ತಗೊಂಡು ಸಾಲ ಸೂಲ ಮಾಡಿ ಅದ್ರಲ್ಲಿ ದುಡಿಯೋಣ ಅಂತ ಹೋದ್ರೆ ಎಷ್ಟೋ ಜನ ನಮ್ಮ ಅಣ್ಣ ತಮ್ಮದಿರ ಚಾಲಕರು ಇವತ್ತು ಸರಿಯಾಗಿ ಒಂದು ಕಿಲೋಮೀಟ್ರಿಗೆ ಕಿಲೋಮೀಟ್ರಲ್ಲಿ ದುಡ್ಡು ಕೊಡ್ತಾ ಇಲ್ಲ. ಇವತ್ತು ಈ ದರಿದ್ರ ಅಗ್ರಿಗೇಟರ್ ಕಂಪ್ನಿಗಳ ಹೋಗಿ ನಾವು ಅದಕ್ಕೆ ಅಟ್ಯಾಚ್ ಮಾಡ್ಕೊಂಡು ಇವ್ರು ಏನೋ ನಮ್ಮನ್ನ ಬದುಕಿಸ್ಬಿಡ್ತಾರೆ, ಹಂಗೆ ಮಾಡ್ಬಿಡ್ತಾರೆ ಅಂತ ನಂಬಿ ನೆಚ್ಚಿ ಎಷ್ಟೋ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಕ್ಯಾಬ್ ತಂದ್ರು ಅಂತವ್ರು ಎಷ್ಟೋ ಸಾಲ ಸೂಲ ಮಾಡಿ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಎಷ್ಟೋ ಜನ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ಆದರೆ ಇನ್ನೂ ಕೂಡ ಈ ಸರ್ಕಾರಗಳು ನಮಗೆ ತಿರುಗಿ ನೋಡ್ತಾ ಇಲ್ಲ. ಇವತ್ತು ನಾವು ಏರ್ಪೋರ್ಟಲ್ಲಿ ಏನು ಹೋರಾಟವನ್ನು ಮಾಡ್ತಾ ಇದ್ದಾರೆ ನಮ್ಮ ಚಾಲಕ ಬಂಧು ಮಿತ್ರರಿಗೆ, ಅವ್ರಿಗೆ ಹೇಳೋದು ಒಂದೇನೆ, ನೀವು ಹೋರಾಟ ಮಾಡ್ಬೇಕಂತ ಜಾಗ ಆ ಒಂದು ಏರ್ಪೋರ್ಟಲ್ಲ, ಇಲ್ಲ ಓಲಾ ಊಬರ್ ಕಚೇರಿ ಮುಂದೆ ಹೋರಾಟ ಮಾಡಬೇಕಾಗ್ತದೆ, ಇಲ್ಲ ಅಂತಂದ್ರೆ ಸಾರಿಗೆ ಸಚಿವರು ಏನು ಮನೆ ಮನೆ ಮುಂದೆ ಹೋರಾಟ ಮಾಡಬೇಕಾಗ್ತದೆ, ಏನು ಶಾಂತಿನಗರದಲ್ಲಿ ಇರ್ತಕ್ಕಂಥ ಆರ್ ಟಿ ಒ ಕಚೇರಿ ಮೇಲೆ, ಇಲ್ಲ ಅಂತ ಅಂದ್ರೆ ಸಾರಿಗೆ ಕಚೇರಿ ಮೇಲೆ ನಾವು ಹೋರಾಟ ಮಾಡಬೇಕಾಗ್ತದೆ, ಇಲ್ಲ ಅಂತ ಅಂದ್ರೆ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಬೇಕು. ಈ ಯಾವಾಗ ನೀವು ನೋಡಿ ಅಕ ಸಂಘಟಿತ ಆಗಲಿ ಅಸಂಘಟಿತ ಚಾಲಕರು ನೀವೇನು ಒಗ್ಗೂಡ್ಕೊಂಡು ಏರ್ಪೋರ್ಟಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀರಾ, ದಯಮಾಡಿ ಎಲ್ಲರೂ ಕೂಡ ನೀವು ಒಂದು ಸಿಟಿ ಒಂದು ರೈಟನ್ನು ಕೂಡಲೇ ಮಾಡಲೇಬೇಕು ಅಂತೇಳಿ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಇದೇ ಒಂದು ನಿಮಗೆ ಚಾನ್ಸು. ಯಾಕೆ ಅಂತ ಅಂದರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀರಾ ನೀವು, ಕೇವಲ ನಿಮಗೆ ಎಂಟು ರೂಪಾಯಿ, ಹತ್ತು ರೂಪಾಯಿ, ಹನ್ನೊಂದು ರೂಪಾಯಿ ಕಿಲೋಮೀಟ್ರನ್ನು ಕೊಡ್ತಾರೆ ಅಂತ ಅಂದರೆ ನಿಮಗೆ ಏನು ವರ್ಕೌಟ್ ಆಗ್ತದೆ? ಇವತ್ತು ಆಟೋದವ್ರು ಬಂದು ಬಂದು ನಮ್ದು ಆಟೋದು ಬಂದು ಹದಿನೈದು ರೂಪಾಯಿ ಕಿಲೋಮೀಟ್ರ್ ಸರ್ಕಾರದಿಂದ ನಿಗದಿ ಮಾಡಿದ್ದಾರೆ. ಹಾಗೆ ನಿಮ್ಮ ಕ್ಯಾಬು ಲಕ್ಷಾಂತರ ರೂಪಾಯಿ ನೀವು ಬಂಡವಾಳ ಹಾಕಿದ್ರು ಕೂಡ ಕೇವಲ ನಿಮಗೆ ಎಂಟು ರೂಪಾಯಿ ಹತ್ತು ರೂಪಾಯಿಯನ್ನು ಕೊಡ್ತಾ ಇದ್ದಾರೆ ಅಂತ ಅಂದರೆ ನೀವು ಹೆಂಗೆ ಜೀವನ ಮಾಡ್ತಾ ಇದ್ದೀರಾ ಅನ್ನೋದು ನಮಗಂತೂ ಗೊತ್ತಿಲ್ಲ. ದಯಮಾಡಿ ಪ್ರತಿಯೊಬ್ಬ ಚಾಲಕನು ಕೂಡ ಏನು ಒಗ್ಗಟ್ಟಾಗಿ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಏನು ಸರ್ಕಾರದಿಂದ ಏನು ಸಚಿವರು ರಾಮಲಿಂಗಾರೆಡ್ಡಿ ಅವರು ಒಂದು ಸಿಟಿ ಒಂದು ರೇಟು ಕೇವಲ ಇಪ್ಪತ್ನಾಲ್ಕು ರೂಪಾಯಿ ಕೊಡಬೇಕು ಅಂತೇಳಿ ಆದೇಶವನ್ನು ಹೊರಡಿಸಿದ್ದಾರೆ. ಆ ಆದೇಶವನ್ನು ಅನುಷ್ಠಾನಕ್ಕೆ ಬರುವವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತೇಳಿ ನೀವುಗಳು ಒಂದು ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದ್ದಾದಲ್ಲಿ ನಿಮಗೆ ಒಂದು ರೇಟು ಸಿಗೋದು ಖಚಿತ. ಇಲ್ಲವಾದರೆ ಈ ರೀತಿಯಾಗಿ ನಿಮಗೆ ಏನೋ ಇವತ್ತು ಒಬ್ಬ ಧ್ವನಿ ಎತ್ತ ಏರ್ಪೋರ್ಟಲ್ಲಿ ಒಬ್ಬ ಏನೋ ಮಾಡ್ಕೋತಾನೆ ಬಿಡು ಅಂತ ಅಂತ ಏನೋ ಇನ್ನು ಉಳಿದಂಥ ಚಾಲಕರು ನೀವೇನೋ ಸುಮ್ಮನಾಗ್ಬಿಟ್ರೆ ಮುಂದಿನ ದಿನಗಳಲ್ಲಿ ಭಾಳ ಸಫರ್ ಪಡಬೇಕಾಗ್ತದೆ. ಈಗಲೇ ಬಿಸ್ನೆಸ್ ಇಲ್ಲ. ರೋಡ್ ರೋಡಲ್ಲಿ ಎಷ್ಟೋ ಜನ ನಮ್ಮ ಅಮಾಯಕ ಚಾಲಕರುಗಳು ಲಕ್ಷಾಂತರ ರೂಪಾಯಿ ಕೊಟ್ಟು ಕಾರ್ ತಗೊಬಂದು.
ರೋಡ್ ರೋಡಲ್ಲಿ ಮಲಗಿರ್ತಾರೆ, ಅವ್ರಿಗೆ ಬಾಡಿಗೆ ಇಲ್ಲ, ಅದು ಹೆಂಗೆ ಇ ಎಮ್ ಐ ಕಟ್ತಿರೋ ಅದು ಏನು ಕತೆ ಗೊತ್ತಿಲ್ಲ. ಪ್ರತಿಯೊಂದು ಜಿಲ್ಲೆವಾರುಗಳಲ್ಲೂ ಕೂಡ ನೀವು ಕ್ಯಾಬನ್ನು ಏನು ಮಾಡ್ಕೊಂಡಿದ್ರ ಓನರ್ಸ್ಗಳು ದಯಮಾಡಿ ಒಂದಾಗಿ ಈ ಹೋರಾಟವನ್ನು ಯಾವ ಥರ ರೂಪು ರೂಪೇಶನ್ಗಳನ್ನು ಕಾನೂನಡಿಯಲ್ಲಿ ಹೋರಾಟವನ್ನು ಮಾಡಬೇಕು ಅನ್ನೋದನ್ನು ದಯಮಾಡಿ ನೀವು ಒಂದು ಮೀಟಿಂಗ್ ಕರೆದು ಅದನ್ನು ಕೂಡೀಕರಿಸಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಇಲ್ಲವಾದರೆ ನಿಮಗೆ ಎಂಟು ರೂಪಾಯಿಗೆ ಏನು ಹತ್ತು ರೂಪಾಯಿ ಕಿಲೋಮೀಟ್ರ್ ಕೊಡ್ತಾ ಇದ್ದಾರೆ, ಏಳು ರೂಪಾಯಿ ಕೊಡೋದು ಮುಂದಿನ ದಿನಗಳಲ್ಲಿ ಕೊಟ್ಟೆ ಕೊಡ್ತಾರೆ, ಅದನ್ನು ಯಾರು ಕೂಡ ಪ್ರಶ್ನೆ ಮಾಡಲ್ಲ. ಈಗ ಹೆಂಗಿದ್ರು ಕೂಡ ಧ್ವನಿ ಎತ್ತಿದ್ರ ಈ ಧ್ವನಿಲೇ ಏನು ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡೋದಾಗಲಿ, ಏನು ರಾಮಲಿಂಗಾರೆಡ್ಡಿಯವರ ಮನೆ ಹತ್ರ ಹೋಗೋದಾಗಲಿ, ಈ ರೀತಿಯಾಗಿ ಮಾಡಿದ್ದೆ ಆದವನಿಗೆ ಅಲ್ಪ ಸ್ವಲ್ಪ ನಿಮಗೆ ನ್ಯಾಯ ಕೂಡ ಸಿಗುವುದು ಒಂದು ಸಾಧ್ಯತೆ ಇದೆ. ಇಲ್ಲವಾದರೆ ಇವರು ಎರಡು ದಿವಸಕ್ಕೆ ಸೀಮಿತ ಆಗಿಬಿಟ್ರೆ, ಇದು ಇವತ್ತೇನೋ ಯಾರೋ ಅಲ್ಲಿ ಹೋರಾಟ ಮಾಡಿದ್ರು ಬಿಡು ಅತ್ಲಾಗೆ ಅಂದ್ಬಿಟ್ಟು ಸೀಮಿತ ಆದರೆ ಇದು ಆಗೋದಿಲ್ಲ. ದಯಮಾಡಿ ನಮ್ಮ ಎಲ್ಲ ನಮ್ಮ ಕ್ಯಾಬ್ ಚಾಲಕರು ಮತ್ತು ಏನು ಆಟೋ ಸಂಘಟನೆಗಳಿದೆ ಇವೆಲ್ಲರೂ ಕೂಡ ಒಂದು ಸ್ವಲ್ಪ ಬೆಂಬಲ ತಗೊಂಡು ಒಂದು ಸಿಟಿ ಒಂದು ರೇಟನ್ನು ಮಾಡಬೇಕು ಅಂತೇಳಿ ನೀವು ಎಲ್ಲರೂ ಕೂಡ ಒತ್ತಾಯವನ್ನು ಮಾಡಿದ್ದೆ ಅದು ಅಂತಂದರೆ ನಿಮಗೆ ಮುಂದಿನ ದಿನಗಳಲ್ಲಿ ನ್ಯಾಯವನ್ನು ಸಿಗೋದ್ರಲ್ಲಿ ಡೌಟೇ ಇಲ್ಲ, ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋದನ್ನು ನಮ್ಮ ಎಲ್ಲ ನಮ್ಮ ಚಾಲಕರಿಗೂ ಕೂಡ ಈ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ದಯಮಾಡಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಒಮ್ಮತದಿಂದ ಹೋರಾಟವನ್ನು ಮಾಡಬೇಕು. ಹಕ್ಕು ಅನ್ನೋದು ಮಂಡಿಸೋವಂಥದ್ದು ನಮ್ಮ ಪ್ರತಿಯೊಬ್ಬರ ಹಕ್ಕು ನಮಗೆ ಸಂವಿಧಾನ ಕೊಟ್ಟಿದೆ. ನಾವು ಕೂಡ ಸರ್ಕಾರಕ್ಕೆ ಎಲ್ಲ ರೀತಿಯಾಗಿ ಟ್ಯಾಕ್ಸ್ಗಳನ್ನು ಕಟ್ತೀರಾ, ನೀವು ಕ್ವಾರ್ಟರ್ ಟ್ಯಾಕ್ಸ್ ಕಟ್ತೀರಿ, ನೀವು ಕೂಡ ಇದು ಯಾವುದೋ ಪ್ಯಾನಿಕ್ ಬಟನನ್ನು ತಂದಿದ್ದಾರೆ, ಅದಕ್ಕೆ ಏನು ಅದನ್ನು ವರ್ಕ್ ಮಾಡಲ್ಲ, ಏನೂ ಇಲ್ಲ, ಅದಕ್ಕೆ ಬಿಟ್ಟು ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಹಾಕ್ಸೋಬೇಕಂತೆ. ಈ ರೀತಿಯಾಗಿ ಎಲ್ಲ ಸರ್ಕಾರಕ್ಕೆ ನಾವು ಆದಾಯ ನಾವು ಮಾಡಿಕೊಟ್ರು ಕೂಡ ನಮಗೆ.